ಪಾಸ್ಖಕಾಲದ ಆರನೆಯ ಮಂಗಳವಾರ. ಮೊದಲನೇ ವಾಚನ ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ಜನರ ಗುಂಪು ಪೌಲ ಮತ್ತು ಸೀಲರನ್ನು ಬಂಧಿಸಿದವರೊಡನೆ ಸೇರಿ ದೊಂಬಿ ಮಾಡಿತು. ನ್ಯಾಯಾಧಿಪತಿಗಳು ಪೌಲ ಮತ್ತು ಸೀಲರ ವಸ್ತ್ರಗಳನ್ನು ಕಿತ್ತು ಹಾಕಿಸಿ ಛಡಿಯೇಟುಗಳನ್ನು ಕೊಡುವಂತೆ ಆಜ್ಞೆ ಮಾಡಿದರು. ಅವರನ್ನು ಹೆಚ್ಚಾಗಿ ಥಳಿಸಿದ ಮೇಲೆ ಸೆರೆಮನೆಯಲ್ಲಿ ಹಾಕಿ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕೆಂದು ಸೆರೆಮನೆಯ ಅಧಿಕಾರಿಗಳಿಗೆ ಅಪ್ಪಣೆ ವಿಧಿಸಲಾಯಿತು. ಅಂತೆಯೇ ಆ ಅಧಿಕಾರಿ ಅವರನ್ನು ಸೆರೆಮನೆಯ ಒಳಕೋಣೆಗೆ ತಳ್ಳಿ ಅವರ ಕಾಲುಗಳನ್ನು ಮರದ ದಿಮ್ಮಿಗಳಿಗೆ ಬಿಗಿಸಿದನು. ಸುಮಾರು ನಡುರಾತ್ರಿಯ ಸಮಯ. ಪೌಲ ಮತ್ತು ಸೀಲ ಪ್ರಾರ್ಥನೆ ಮಾಡುತ್ತಾ ದೇವರಿಗೆ ಸ್ತುತಿಗೀತೆಗಳನ್ನು ಹಾಡುತ್ತಾ ಇದ್ದರು. ಇತರ ಕೈದಿಗಳೆಲ್ಲರೂ ಆಲಿಸುತ್ತಿದ್ದರು. ಇದ್ದಕ್ಕಿದ್ದಂತೆ ಭೀಕರ ಭೂಕಂಪ ಉಂಟಾಯಿತು. ಸೆರೆಮನೆಯ ಅಸ್ತಿವಾರವೇ ಕದಲಿತು. ಆ ಕ್ಷಣವೇ ಕದಗಳೆಲ್ಲ ತೆರೆದವು. ಕೈದಿಗಳೆಲ್ಲರ ಬಂಧನಗಳು ಕಳಚಿಬಿದ್ದವು. ಎಚ್ಚೆತ್ತ ಅಧಿಕಾರಿ ಸೆರೆಮನೆಯ ಬಾಗಿಲುಗಳನ್ನೆಲ್ಲ ತೆರೆದಿರುವುದನ್ನು ಕಂಡನು. ಕೈದಿಗಳೆಲ್ಲರೂ ತಪ್ಪಿಸಿಕೊಂಡಿರುವರೆಂದು ಭಾವಿಸಿ ತನ್ನ ಖಡ್ಗವನ್ನು ಹಿರಿದು ಆತ್ಮಹತ್ಯೆ ಮಾಡಿಕೊಳ್ಳುವುದರಲ್ಲಿದ್ದನು. ಆಗ ಪೌಲನು ಗಟ್ಟಿಯಾಗಿ ಕೂಗುತ್ತಾ, ನೀನೇನು ಹಾನಿ ಮಾಡಿಕೊಳ್ಳಬೇಡ, ನಾವೆಲ್ಲರೂ ಇಲ್ಲೇ ಇದ್ದೇವೆ ಎಂದನು. ಸೆರೆಮನೆಯ ಅಧಿಕಾರಿ ದೀಪವನ್ನು ತರಿಸಿ ಒಳಗೆ ಧಾವಿಸಿ ಬಂದು ಭಯದಿಂದ ನಡುಗುತ್ತಾ ಪೌಲ ಮತ್ತು ಸೀಲರ ಪಾದಕ್ಕೆ ಬಿದ್ದನು. ಅನಂತರ ಅವರನ್ನು ಹೊರಗೆ ಕರೆತಂದು, ಸ್ವಾಮಿಗಳೇ, ಜೀವೋದ್ಧಾರ ಪಡೆಯಲು ನಾನು ಮಾಡಬೇಕಾದದ್ದು ಏನು ಎಂದು ವಿಚಾರಿಸಿದನು. ಪ್ರಭು ಯೇಸುವಿನಲ್ಲಿ ವಿಶ್ವಾಸವಿಡು, ನೀನು ನಿನ್ನ ಮನೆಯವರೆಲ್ಲರೂ ಜೀವೋದ್ಧಾರವನ್ನು ಹೊಂದುವಿರಿ ಎಂದು ಅವರು ಉತ್ತರ ಕೊಟ್ಟರು. ಅನಂತರ ಪ್ರಭುವಿನ ಸಂದೇಶವನ್ನು ಅವನಿಗೂ ಅವನ ಮನೆಯಲ್ಲಿದ್ದ ಎಲ್ಲರಿಗೂ ಬೋಧಿಸಿದರು. ರಾತ್ರಿಯ ವೇಳೆಯಲ್ಲೇ ಸೆರೆಮನೆಯ ಅಧಿಕಾರಿ ಅವರನ್ನು ಕರೆದುಕೊಂಡು ಹೋಗಿ ಅವರ ಗಾಯಗಳನ್ನು ತೊಳೆದನು. ಅನಂತರ ಅವನೂ ಅವನ ಕುಟುಂಬದವರು ದೀಕ್ಷಾಸ್ನಾನವನ್ನು ಪಡೆದರು. ಬಳಿಕ ಪೌಲ ಮತ್ತು ಸೀಲರನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಊಟ ಬಡಿಸಿದನು. ದೇವರಲ್ಲಿ ವಿಶ್ವಾಸವಿಟ್ಟ ಸದವಕಾಶ ದೊರಕಿದ್ದಕ್ಕಾಗಿ ಅವನು ಅವನ ಮನೆಯವರೆಲ್ಲರೂ ಉಲ್ಲಾಸಗೊಂಡರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ.
ಇಕ್ಕಟ್ಟಿನಲ್ಲಿ ನಡೆವಾಗಲೂ ನೀ ರಕ್ಷಿಸುವೆ ಪ್ರಭು ಪ್ರಾಣವನ್ನು. ಹೃದಯಪೂರ್ವಕ ವಂದನೆ ಪ್ರಭು ನಿನಗೆ, ದೇವರುಗಳೆದುರಿಗೆ ನನ್ನ ಕೀರ್ತನೆ ನಿನಗೆ. ಪೊಗಳುವೆ ನಿನ್ನ ನಾಮವನ್ನು ತಲೆಬಾಗಿ ನಿನ್ನ ಪವಿತ್ರಾಲಯದತ್ತ, ನಿನ್ನ ಪ್ರೀತಿ ಸತ್ಯತೆಗಳ ನಾಮ ನುಡಿಗಳ ಮಹತ್ವದ ಪ್ರಯುಕ್ತ. ಶ್ಲೋಕ. ಇಕ್ಕಟ್ಟಿನಲ್ಲಿ ನಡೆವಾಗಲೂ ನೀ ರಕ್ಷಿಸುವೆ ಪ್ರಭು ಪ್ರಾಣವನ್ನು. ಮೊರೆಯಿಟ್ಟಾಗ ದಯಪಾಲಿಸಿದೆ ಸದುತ್ತರವನ್ನು, ಅಧಿಕ ಮಾಡಿದೆ ನೀನು ನನ್ನಾತ್ಮಶಕ್ತಿಯನ್ನು. ಇಕ್ಕಟ್ಟಿನಲ್ಲಿ ನಡೆವಾಗಲೂ ನೀ ರಕ್ಷಿಸುವೆ ಪ್ರಭು ಪ್ರಾಣವನ್ನು. ಶತ್ರುಕೋಪಕ್ಕೆ ವಿರೋಧವಾಗಿ ತೋರುವೆ ನೀ ಮುಷ್ಟಿಯನ್ನು. ಶ್ಲೋಕ. ಇಕ್ಕಟ್ಟಿನಲ್ಲಿ ನಡೆವಾಗಲೂ ನೀ ರಕ್ಷಿಸುವೆ ಪ್ರಭು ಪ್ರಾಣವನ್ನು. ಶ್ವಾ ಶಾಶ್ವತವಾಗಿಸು ನಿನ್ನಚಲ ಪ್ರೀತಿಯನ್ನು, ಮರೆತು ಬಿಡಬೇಡ ನಿನ್ನಯ ಕೈಕೃತಿಯನ್ನು. ಶ್ಲೋಕ. ಇಕ್ಕಟ್ಟಿನಲ್ಲಿ ನಡೆವಾಗಲೂ ನೀ ರಕ್ಷಿಸು ಪ್ರಭು ಪ್ರಾಣವನ್ನು. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಪುನರುತ್ಥಾನರಾದ ಪ್ರಭು ಯೇಸು ತಮ್ಮ ಪವಿತ್ರ ರಕ್ತದಿಂದ ರಕ್ಷಿಸಿದ ನಮಗೆ ತಮ್ಮನ್ನೇ ಸಾಕ್ಷಾತ್ಕರಿಸಿದ್ದಾರೆ. ಅಲ್ಲೆಲೂಯ.
ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ನಾನು ನಿಮ್ಮ ಸಂಗಡ ಇದ್ದುದರಿಂದ ಇದನ್ನೆಲ್ಲ ಮೊದಲೇ ನಿಮಗೆ ತಿಳಿಸಲಿಲ್ಲ. ಈಗಲಾದರೂ ನನ್ನನ್ನು ಕಳಿಸಿದಾತನಲ್ಲಿಗೆ ನಾನು ತೆರಳುತ್ತೇನೆ. ನಾನು ಹೋಗುವುದು ಎಲ್ಲಿಗೆ ಎಂದು ನೀವು ಯಾರೂ ಕೇಳುತ್ತಿಲ್ಲವಾದರೂ ಇದನ್ನೆಲ್ಲ ನಾನು ನಿಮಗೆ ಹೇಳಿದ್ದರಿಂದ ನಿಮ್ಮ ಹೃದಯವು ದುಃಖಭರಿತವಾಗಿದೆ. ವಾಸ್ತವವಾಗಿ ಹೇಳುವುದಾದರೆ ನಾನು ಹೋಗುವುದು ನಿಮ್ಮ ಹಿತಕ್ಕಾಗಿಯೇ. ನಾನು ಹೋಗದಿದ್ದರೆ ಪೋಷಕ ನಿಮ್ಮಲ್ಲಿಗೆ ಬರುವುದಿಲ್ಲ. ನಾನು ಹೋದರೆ ಮಾತ್ರ ಅವರನ್ನು ನಿಮ್ಮಲ್ಲಿಗೆ ಕಳಿಸಿಕೊಡಬಲ್ಲೆ. ಆ ಪೋಷಕ ಬಂದು ಪಾಪ, ನ್ಯಾಯನೀತಿ ಮತ್ತು ಅಂತಿಮ ತೀರ್ಪು ಇವುಗಳನ್ನು ಕುರಿತು ಲೋಕದ ಜನತೆ ತಾಳಿದ ತಪ್ಪು ಭಾವನೆಗಳನ್ನು ಮನವರಿಕೆ ಮಾಡಿಕೊಡುವರು. ಪಾಪದ ವಿಷಯವಾಗಿ ಅವರ ತಪ್ಪು ಭಾವನೆಯನ್ನು ಮನವರಿಕೆ ಮಾಡಿಕೊಡುವರು, ಏಕೆಂದರೆ ಅವರು ನನ್ನಲ್ಲಿ ವಿಶ್ವಾಸ ಇಡಲಿಲ್ಲ. ನ್ಯಾಯ ನೀತಿಯ ವಿಷಯವಾಗಿ ಅವರ ತಪ್ಪು ಭಾವನೆಯನ್ನು ಮನವರಿಕೆ ಮಾಡಿಕೊಡುವರು, ಏಕೆಂದರೆ ನಾನು ಪಿತನ ಬಳಿಗೆ ಹೋಗುತ್ತೇನೆ ಮತ್ತು ನೀವು ನನ್ನನ್ನು ಕಾಣಲಾರಿರಿ. ಅಂತಿಮ ತೀರ್ಪಿನ ವಿಷಯವಾಗಿ ಅವರ ತಪ್ಪು ಭಾವನೆಯನ್ನು ಮನವರಿಕೆ ಮಾಡಿಕೊಡುವರು, ಏಕೆಂದರೆ ಇಹದ ಲೋಕಾಧಿಪತಿಗೆ ಈಗಾಗಲೇ ನ್ಯಾಯ ತೀರ್ಪನ್ನು ಕೊಡಲಾಗಿದೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಇಸ್ರಾಯೇಲ ಪಾವನ ನಸರೇಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ. ಮುಕ್ತಿ ಪ್ರದಾಯಕನೇಸುವೆ, ಸೌಖ್ಯದಾಯಕನೇಸುವೆ, ಸ್ತೋತ್ರ ಸ್ತೋತ್ರ ಮರಿಯ ಪುತ್ರನೇ. ಯೇಸುವೇ ಎನ್ ಯೇಸುವೇ, ಸ್ತುತಿ ಬಲಿ ಎನ್ ಕಾಣಿಕೆ, ಕಾದಿರುವೆ ನಿನ್ ಮಾರ್ಗದಿ, ಬಯಸುವೆ ನಿನ್ ರಾಜ್ಯವ. ಇಸ್ರಾಯೇಲ ಪಾವನ ನಸರೆಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ. ಕರುಣೆಯ ನೀ ತೋರುವೆ, ಕ್ಷಮೆಯನ್ನು ನೀ ನೀಡುವೆ, ಪಾಪವ ನೀ ಕಳೆಯುವೆ, ಮನಸ ಶುದ್ಧ ಮಾಡುವೆ. ಜೀವಿತದಿ ಧನ್ಯತೆ ನೀ ತರುವೆ, ಅಮೃತ ಪಾನ ನೀಡುವೆ. ಜೀವಿತದಿ ಧನ್ಯತೆ ನೀ ತರುವೆ, ಅಮೃತ ಪಾನ ನೀಡುವೆ. ಇಸ್ರಾಯೇಲ ಇಸ್ರಾಯೇಲ ಪಾವನ ಪಾವನ, ಇಸ್ರಾಯೇಲ ಇಸ್ರಾಯೇಲ ಪಾವನ, ಇಸ್ರಾಯೇಲ ಪಾವನ ನಸರೆಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ.
ಯೇಸುವೆನ್ನಲ್ಲಿ ಜೀವಿಸಲು ಸುಖದಾಯಕ ಈ ಪ್ರೀತಿಯು, ಆತ್ಮರೆನ್ನಲ್ಲಿ ತುಂಬಿರಲು ಮಹಿಮಾನ್ವಿತ ದೇವನೀತಿಯು. ಯೇಸುವಾಗಿ ಬಾಳಲು ಎಂದು ನಾ ಸತ್ಯದಲ್ಲಿ ಎನ್ನ ನಡೆಸು. ಯೇಸುವಾಗಿ ಬಾಳಲು ಎಂದು ನಾ ಸತ್ಯದಲ್ಲಿ ಎನ್ನ ನಡೆಸು. ಇಸ್ರಾಯೇಲ ಪಾವನ ನಸರೇಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ. ಮುಕ್ತಿ ಪ್ರದಾಯಕನೇ ಸೌಖ್ಯದಾಯಕನೇ, ಸ್ತೋತ್ರ ಸ್ತೋತ್ರ ಮರಿಯ ಪುತ್ರನೇ. ಯೇಸುವೇ ಎನ್ ಯೇಸುವೇ, ಸ್ತುತಿ ಬಲಿ ಎನ್ ಕಾಣಿಕೆ. ಕಾದಿರುವೆ ನಿನ್ ಮಾರ್ಗದಿ, ಬಯಸುವೆ ನಿನ್ ರಾಜ್ಯವ. ಇಸ್ರಾಯೇಲ ಪಾವನ ನಸರೇಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ. ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ.